ಎಲ್ಲ ತಿಳ್ಕೊಂಡಿಗೆ ನೀರ್ ಅದು ಅಂದ್ರಿ ಆಕಿ.
ಹೌದ್, ಏನ್ ಮಾಡ್ತಾನ ಬುತ್ತಾಸಿದ್?
ಅವಾಗ ಬುತ್ತಾಸಿದ್ ಏನ್ ಮಾಡನ್ರಿ?
ಏನ್ ಮಾಡ್ತಾನ?
ನೀರ್ ಯಾವಾಗ ಧರ್ಮರಿ ಮೈ ಮ್ಯಾಗ ಸೂರ್ಯ ಸುರಿಯುದೆ ಅಂದ್ರ
ನೀ ಕಷ್ಟ ಕೊಟ್ಟಿದ್ದೆ ಸತ್ಯ ಇತ್ತಂದ್ರ
ನೀನ್ ಹಂಗೆ ಬಿಡ ಅಂತ ತಿಳ್ಕೊಂಡು ಜುಟ್ಟ ಹಿಡ್ಕೊಂಡ್ ಜಾಡಿಸಿ ಹೋಗದ ಬಿಟ್ಟೇನ್ರಿ.
ಎಲ್ಲಿ?
ನಡುವರಾಗ ಬಂದು ಸೊಂಟ ಮುರ್ಕೊಂಡು ಬಿದ್ದ ನೋಡ್ರಿ ಆಕಿ.
ಹೌದ್ ಹೌದ್. ವಿಲಾಸಗಿತ್ತಿ ಏನಾಗ್ತದ?
ಅವಾಗ ಊರಾನ ಗೌಡ್ರು ತಪ್ಪಾಗ್ಯದ್ರಿ. ಈಗ ಧರ್ಮರ ತಪ್ಪಾಗ್ಯದ್ರ ಮಿಲಾಸಿಗಿದ್ದು ಸೊಂಟ ಮುರ್ಕೊಂಡ್ ಬಿದ್ದಳು ಅತ್ತಿಗೆ ಬಂದ್ರು.
ಧರ್ಮರ ಹೌದು.
ಅವಾಗ ಉರಿ ಮಾರಿ ದೇವ್ರ ಉಗ್ರ ಮಾರಿ ದೇವ್ರ ಮಾರಗಳನ್ನು ಬಾಯಿಲಿ ಏನ್ ನೋಡ್ತಾರ ಅಂದಿದ್ದೆ ಯಾಕಂದ್ರಿ?
ಏನ್ ಮಾಡ್ತಾನ? ಯಾಕ್ರಿಪ್ಪ?
ಅದಕ್ಕೆ ಹೇಳ್ಯಾರ ಅವರು, ಹಾವಿನ ವಿಷ ಚೋಳಿನ ವಿಷ ಕೊಂಡ್ಯಾಗ,
ಏನಂತ? ಹಾವಿನ ವಿಷ ಹಲ್ಲಾಗ,
ಹಾವಿನ ವಿಷ ಹಲ್ಲಾಗ, ಈ ಮಾರಗಳ ವಿಷ ತುದಿ ನಾಲ್ಗಿ ಮ್ಯಾಗಲೇ ತೇನವ.
ಹಾ ಹೌದು ಹೌದು ಹೌದು.
ಅವರು ನೋಡ್ರಿ ಹುಚ್ಚರ ಇರ್ಲಿ ಹೋಕರ ಇರ್ಲಿ, ನಮ್ಮ ಮನೇನ ಜಲಮಕ ಹುಟ್ಟಿನ ಕಾಲ ಆಡಬೇಡ ಅವರಿಗೆ.
ಏನಂತಾರ?
ಹಾದಿಯ ಬಿಟ್ಟು ನಡೆದವರೆಲ್ಲ ಹೋಗ್ಯಾರೋ ಹಾಳಾಗಿ, ಹೋಗ್ಯಾರೋ ಹಾಳಾಗಿ. ನಾಡಗೌಡ ಅಮ್ಮಗೆ ನಾಡಿಗೆ ದೊಡ್ಡವ ಗೊರತದೋ ಎಲ್ಲರಿಗೆ. ಬೇಡಿದವನಿಗೆ ಬೆಕ್ಕಾದ್ಯ ಕೊಟ್ಟನ್ ದುಡದರ ಧೂಳಾಗಿ.
ಅರವಿನ
ಜಲಮಕ
ಕಲ
ಆಡಬೇಡು ಅವರಿಗೆ. ಅರವಿನ
ಜಲಮಕ ಹುಟ್ಟಿಯನ ಕಲ ಆಡಬ್ಯಾಡ್ರಿ ಅವರಿಗೆ.
ಹಾದಿಯ ಬಿಟ್ಟು ನಡೆದವರೆಲ್ಲ
ಹೋಗ್ಯಾರು ಹಾಳಾಗೆ,
ಏ ಹೋಗ್ಯಾರು
ಹಾಳಾಗೆ.
ನಾಡಗೌಡ ಅಮ್ಮಾಗಿ
ನಾಡಿಗೆ ದೊಡ್ಡ ಬರ್ತದೋ ಎಲ್ಲರಿಗೆ, ಬೇಡಿದವರಿಗೆ ಬೇಕಾದ ಕೊಟ್ಟು ದುಡುದನ ಧೂಳಾಗೆ.
ಅರಿವಿನ ಜನಮಕ ಹುಟ್ಟಿನ ಕಲ ಆಡಿಬ್ಯಾಡ ಅವರಿಗೆ.
ಅರವಿನ ಜಲಮಕ ಹುಟ್ಟಿಯನ ಕಲ ಆಡಬ್ಯಾಡ್ರಿ ಅಂದರಿಗೆ.
ಹಾದಿಯ ಬಿಟ್ಟು ನಡೆದವರೆಲ್ಲ ಹೋಗ್ಯಾರ ಹಾಳಾಗಿ, ಹೋಗ್ಯಾರು ಹಾಳಾಗಿ. ನಾಡಗೌಡ ಅಮ್ಮಾಗಿ ನಾಡಿಗೆ ದೊಡ್ಡ ಬರ್ತದೋ ಎಲ್ಲರಿಗೆ. ಬೇಡಿದ ಭಕ್ತಗ ಬೆಕ್ಕಾದ್ಯ ಕೊಟ್ಟ ದುಡದರ ಧೂಳಾಗಿ.
ನಮಕ ಹುಟ್ಟಿಯನ ಕಲ ಆಡಬ್ಯಾಡ್ರಿ ಅವರೇಗೆ. ಅರವಿನ ಜಲಮಕ ಹುಟ್ಟಿಯನ ಕಲ ಆಡಬ್ಯಾಡ್ರಿ ಅವರೇಗೆ. ದಾರಿಯ ಬಿಟ್ಟು ನಡೆದವರೆಲ್ಲ ಹೋಗ್ಯಾರು ಹಾಳಾಗೆ, ಹೋಗ್ಯಾರು ಹಾಳಾಗೆ. ನಾಡಗೌಡ ಅಮ್ಮಗೆ ನಾಡಿಗೆ ದೊಡ್ಡ ಬರುತ್ತದು ಎಲ್ಲರಿಗೆ. ಬೇಡಿದವರಿಗೆ ಬೇಕಾದ ಕೊಟ್ಟು ಕೊಡುದನ ಧೂಳಾಗೆ.
ಅತ್ತಲ ತಾಲೂಕ ಐಲಾಪುರ ಐಶ್ವರ್ಯ ಗೌಡರಿಗೆ. ಸಾಕಾಗಷ್ಟು ಸಾಲ ಕೊಟ್ಟರ ಸುತ್ತಿನ ಹಳ್ಳಿಗೆ. ಬೆಳ್ಳಿಯ ರೊಕ್ಕ ಹಾಕ್ಯಾರ ಸಿಕ್ಕ ಇಟ್ಟಾರೋ ಇದರಿಗೆ.
ರೊಕ್ಕ ಕೆಳತಿಕ್ಕ ಇಟ್ಟಾರೋ ಇದರೇಗ.
ಬೆಳ್ಳಿಯ ರೊಕ್ಕ ಹಾಕಿ ಸಿಕ್ಕ ಇಟ್ಟಾರೋ ಇದರಿಗೆ.
ರೊಕ್ಕ ಸಿಕ್ಕ ಇಟ್ಟಾರೋ ಇದರೇಗ.
ಬಿರುಸು ನೋಡಿ ಬಿಗತನ ಮಾಡ್ಯಾರ ಅರಕೆರೆ ಅರಮನೆಗೆ, ದೇವರಿಗೆ ಊರಿಗೆ. ನಾಡಗೌಡ ಮಾಗಿ ನಾಡಿಗೆ ದೊಡ್ಡ ಬರ್ತದ ಬೇಡಿದವರಿಗೆ ಬೇಕಾದ ಕೊಟ್ಟ ದುಡದರ ಧೂಳಾಗಿ.
ಜಲಮಗ ಹುಟ್ಟಿ ಅನಕಲ ಆಡಬ್ಯಾಡಿ ಅವರಿಗೆ. ಅರವಿನ ಜಲಮಗ ಹುಟ್ಟಿ ಅನಕಲ ಆಡಬ್ಯಾಡಿ ಅವರಿಗೆ.
ಹಾದಿಯ ಬಿಟ್ಟು
ನಡೆದವರೆಲ್ಲ ಹೋಗ್ಯಾರು ಹಾಳಾಗೆ, ಹೋಗ್ಯಾರು ಹಾಳಾಗೆ. ನಾಡಿಗೌಡ ಮಗಿ ನಾಡಿಗೆ ದಾಟ ಬರ್ತದು ಎಲ್ಲರಿಗೆ. ಬೇಡಿದವರಿಗೆ ಬೇಕಾದ ಪಾಟು ದುಡ್ದನ ಧೂಳಾಗೆ.
ಇದು ಕಟ್ಟಿ ಸಾರಿ ಯಾವಾಗಂದ್ರ
ಯಾವಾದ್ರಿಪ್ಪ? ಶಾಂತಾರ್ಯಪ್ಪ, ಶಾಂತಾವ್ರಿ.
ಯೋಗಿನಾಥ ಮಸೀದ ಮತ್ತೆ
ಏನ್ ಮಾಡ್ದ?
ಬೇಡಿದಾಗ ಬೇಕಾದ ಕೊಟ್ಟ.
ಕೊಟ್ನಲ್ರಿಪ್ಪ.
ಹತ್ತನೇ ತಾಲೂಕದಾಗ ಐನಾಪುರ ಗೌಡ್ರು,
ಹಾ, ಹತ್ತನೇ ತಾಲೂಕು ಮೋಳೈನಾಪುರ.
ನಿಮ್ಮೆಲ್ಲರಿಗೂ ಗೊತ್ತರಿ.
ಹೌದು.
ಅದ್ರ ಹೆಸರು ಮೊದಲು ಜೈನಾಪುರ.
ಹೌದು ಹೌದು ಹೌದು.
ಅಲ್ಲಿ ಏನಾಗಿತ್ತಂದ್ರ
ಏನಾಗಿತ್ರಿಪ್ಪ?
ಬೆವರಿಗೆ ಧರ್ಮರ ಮನೆಗೆ ತಮ್ಮ ಮಕ್ಕಳನ್ನ
ಹಾ ಹಾ
ಧರ್ಮದ ಮನೆಗೆ ಬೀಗ್ತಾನ ಯಾರು ಕೊಟ್ಟಿದ್ರು?
ಯಾರಿಪ್ಪ? ಮೋ ಐನಾಪುರ ಗೌಡ್ರು.
ಐನಾಪುರ ಗೌಡ್ರು.
ಹೌದಾ?
ಅವಾಗ
ಏನಾಗ್ತದ?
ಹಬ್ಬದ ನಾಗರಮಾಸಿ ಹಬ್ಬ ರೀ.
ಪಂಚಮಿಗೆ ಕರ್ಕೊಂಡ್ ಬಂದ್ರತ್ ಗೌಡ್ರ ಹೆಣ್ಣು ಮಕ್ಕಳನ್ನ.
ಪಂಚಮಿಗೆ ಬೆವರಿಗೆ ಬಂದ ತಮ್ಮ ಹೆಣ್ಣು ಮಕ್ಕಳ ಕರ್ಕೊಂಡು
ಹಾ ಹಾ
ತವ್ರ ಮನೆಗೆ ಹೊಂಟಿದ್ರು.
ಏನಾಗ್ತದ?
ಅವಾಗ ಗೌಡ್ರು ತಮ್ಮ ಮಕ್ಕಳಿಗೆ ಕೇಳಿದ್ರತ್ತ, ನಿಮ್ಮ ಗಂಡದೇವರ ಹೆಚ್ಚಿಗೆ ನಾವು ತಾಯಿ ತಂದೆಗೆ ಹೆಚ್ಚು ಎತ್ತ ಕೇಳಿದ್ರಿ.
ಏನತ್ತ? ಹೌದ್, ನಾವರ ಐನಾಪುರದ ಗೌಡ್ರು, ದೊಡ್ಡ ಶ್ರೀಮಂತಿಕೆ ಗೌಡ್ರು.
ಐನಾಪುರ ಗೌಡ್ರಲ್ಲಿ ನಾವು ಹೆಚ್ಚಿಗೆ ನಿಮ್ಮ ಪತಿ ದೇವ್ರ ಹೆಚ್ಚಿಗೆ ಅಂತ ಕೇಳಿಗಣೆ.
ಹಾ, ಏನಂತಾರ ಹೆಣ್ಣು ಮಕ್ಕಳು?
ಅವಾಗ
ಹಾ ಹಾ
ಅವಾಗ ಆ ಗೌಡ್ರ ಮಕ್ಕಳು ಹೇಳಿದ್ರಂತ ಧರ್ಮರ ಮನೆಗೆ ಕೊಟ್ಟಿದ್ರು ನೋಡ್ರಿ.
ಹೆಣ್ಣು ಮಕ್ಕಳು ಏನಂತಾರ ಹೆಣ್ಮಕ್ಳು?
ನಮಗ ಗಂಡ ದೇವರ ಹೆಚ್ಚಿಗೆ ಅಂದ್ರಿ.
ಹೌದ್ ಹೌದ್, ನಮ್ ಪತಿನಾಥನೇ ನಮ್ಗೆ ಹೆಚ್ಚು.
ನಮ್ಮ ಧರ್ಮರು ಕಂಡ ಕನಸು ಹೇಳ್ತಾರ, ಉಂಡ ಊಟ ಹೇಳ್ತಾರ,
ಕೈಲಾಸನ್ ಸುದ್ದಿ ಹೇಳ್ತಾರ, ಅವತ್ತೇ ಬಿತ್ತು.
ಒಂದೇ ದಿನದಾಗ ಬಿತ್ತಿ ಒಂದೇ ದಿನದಾಗ ಬೆಳಿತಾರ.
ಹಂಗ ನಮ್ಮ ಪತಿನಾಥ.
ನಮ್ಮ ಪತಿ ದೇವರ ನಿನ್ನ ಶ್ರೀಮಂತಿಗೆ ನಮ್ಮ ಮಾಳಗಳ ಪಾದ ಕೆಳವಿನ ಕಿಮ್ಮತ್ತಾಗಂಗಿಲ್ಲ ಅಂದ್ರಿ ಅವರು.
ಹಾ ಹೌದ್ ಹೌದ್, ಏನಂತಾರ ಅವರು?
ಅವಾಗಂದ್ರ ಗೌಡ್ರು, ನೋಡೋ ಮನ ನಿಮ್ಮ ಧರ್ಮದ ತಾಕತ್ ಎಂತದ, ನಿಮ್ಮ ಕರ್ಲಾಕ್ ಬರ್ಲಿ ಅಂದ್ರಿ ಅವರು.
ಏನಂತ? ಹಾ, ನಿಮ್ಮನ್ನ ಕರೀಲಾಕ ಬರ್ಲಿ ಹೌರಿ ಐನಾಪುರ್ಕ.
ಅವಾಗ ಹೋದ್ರು ಹೆಣ್ಣು ಮಕ್ಕಳು ಕರ್ಕೊಂಡು ಹೋದವ್ರು ಹೊಳ್ಳಿ ಕಳಿಸ್ಲಿಲ್ಲ
ಹಾ, ಬಂದ್ರ ನೋಡಿ.
ಸಾಯದೋಡಿ ಸಿದ್ಧ, ಅತ್ತಣಿ ಮಣಕಾಸಿದ್ದ, ಮರುಬದಿ ಹೋಗಿ ಸಿದ್ಧ, ಬಡ್ಸಿ ನಾಗಪ್ಪಡಿಯ
ಕರೀಲಾಕ್ ಹೋದ್ರ ಐನಾಪುರಕ್ಕ.
ಧರ್ಮರಿಗೆ ಹೇಳಾರೆ ಕರಿಲಾಕ್ ಹೋದ್ರಿ.
ಹೌದಾ?
ಮುತ್ತ ಹೇಳಾರ್ದೆ.
ಅಡಿಗೆ ಸ್ವಲ್ಪ ಶಾಂತಾರ್ಯಪ್ಪ.
ಇರ್ಲಿ. ಅವಾಗ ಗೌಡ್ರು ಏನು ಮಾಡಿದ್ರಿ, ಇವ್ರು ಧರ್ಮದ ತಾಕತ್ ನೋಡ್ಬೇಕಂತ ತಿಳ್ಕೊಂಡು
ಏನ್ ಮಾಡ್ತಾರ? ಏನ್ ಮಾಡ್ತಾರ?
ಅವ್ರ ಮನಿಯೊಳಗಿರ್ತಂತ ವಿಲಾಸಗಿತ್ತಿಗೆ ಹೇಳಿದ್ರಿ.
ವಿಲಾಸಗಿತ್ತಿ ಏನ್ ಹೇಳ್ತಾರ ಕರೆದು?
ಇವರಿಗೆ ಹೋಗಿ ನಮ್ಮ ಸಾಕಪ್ಪ ತಂಜು ಹೋಗ್ಬೇಕು,
ಆ ರೀತಿ ಕಷ್ಟ ಕೊಡ್ರಿ ಅವ್ರಿಗೆ ಧರ್ಮರಿಗೆ.
ಅವ್ರಿಗೆ ಕಷ್ಟ ಕೊಡ್ರು ಓಡಿಸಿ ಬಿಡ್ರಿ ಅಂದ್ರು.
ಹೌದಾ?
ಅವಾಗ ವಿಲಾಸಗಿತ್ತಿ ಇಂಥ ದೊಡ್ಡ ಹರಿಬಿಯೊಳಗೆ ನೀರು ಕಾಸಿ,
ನೀರ ಕುದಿತಿದ್ವು, ಆ ರೀತಿ ನೀರ್ ಕಾಸ್ಯಾರ.
ನೀರು ಕಾಸಿಗೆಸಿಂದ ಸಾಲ ಸಿದ್ಧಗ ಕರ ಜಳಕ ಮಾತ್ರ ತಲೆ ಮ್ಯಾಗ ಸುರಿ ಬಿಟ್ರಿ.
ಹಾ, ಕರೆದು ಏನಾತು?
ಸಾಲ ಸಿದ್ಧಗ ತಾಪ ತಾಳಾರೆ ಮಟ್ಟನೆ ಮಾಯ ಓಡೋದು ಬಿಟ್ಟ.
ಹೌದ್, ಎಲ್ಲಿ ಹೋಗ್ತಾನ ಹೋಗಿ?
ಅವಾಗ ಗುಡ್ಡದ ಮ್ಯಾಗಿರ್ತಕ್ಕಂಥ ನನ್ನ ಅಪ್ಪ ಅಂಶದ ಮುತ್ತೆ ಗರ್ವಾಯ್ತು.
ಏನ್ ಮಾಡ್ತಾನ?
ಬುತಾಸಿದ ಒದರ ಬುತಾಸಿದ ಧರ್ಮರ ಜಾರಿಗೆ ಬಟ್ಟ ಹೋಗ್ತಾರೆ, ಭಂಡಾರಿಗೆ ಬಟ್ಟ ಬರಕತ್ತದ.
ಏ ಸಿದ್ಧ, ಹೋಗೈನಪ್ಪ ಹೋಗೈನ ಪುರ್ಕಿಗೆ.
ಮಾ ಜೈನಾಪುರಕ್ಕೆ ಹೋಗಿ ಧರ್ಮರಿಗೆ ಸಂಕಟ ಬಂದ ಬಿಡಿಸುವ ಅಂದ.
ಹೌದ್, ಏನ್ ಮಾಡ್ತಾನ ಭೂತ?
ಅವಾಗ ಬುತಾಸಿದ್ದ ಮರಬದ ಹೋಗಿ ಸಿದ್ಧ ಬರ್ಚಿನಾಗಪ್ಪ ಕೆಂಚ ಸೋಮದೇವ್ರ ಸಾಲಾಗ ನಿಂತಿದ್ ನೋಡ್ರಿ.
ಹಾ, ಎಲ್ಲರ್ಕಿನ್ನ ಮೊದಲು ಹೋಗಿ ಇವ ಜಳಕ ಕೂತತ್ ಭೂತ.
ಎಲ್ಲರಿಗಿಂತ ಇವ ಅವ ಆದ್ಗಾನೆ ಬುತಾಸಿದ್ನಿ ಅವನ ರೂಪ ತಗೊಂಡು ಜಳಕಕ್ಕೆ ಹೋಗ್ ಕೂತ.
ಹಾ, ಭೂತಾಳ ಸಿದ್ಧನಿ. ಹೌದಾ?
ವಿಲಾಸಗಿತ್ತಿ ಸುಡ ನೀರು ಸುರುವಾಕತ್ತದ್ರಿ ಮ್ಯಾಗ.
ಭೂತಾಳ ಸಿದ್ಧ ಏನ್ ಮಾಡ್ತಾನ?
ಆ ಸುಡಿ ನೀರೆಲ್ಲ ಘಟ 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 ಕುರ್ದು ಬಿಟ್ಟನ್ರಿ ಇವ.
ಯಾರು ಭೂತಾಳ ಸಿದ್ಧ?
ಎಲ್ಲ ನೀರ್ ಅದು ವಿಲಾಸಗಿತ್ತಿಗಂದ ಏನ ಬೇಕು ನನಗೆ ನೀರಂದ ಇವ.
ಹೌದು. ಈ ನೀರ್ ನನಗಿನ್ನ ಏನ ತಡಿಲಿ, ಇನ್ನ ನೀರ.
ಆಕಿ ಗಾಬರಿ ಆದಳ್ರಿ.
ಹಾ ಹಾ
ನನ್ನ ನೀರ ಬರೇ ಒಂದ್ ಹನಿ ಮಗ್ಗಲ ಮನುಷ್ಯಾಗಿ ಸುಡಿದ್ರ
ಹಾ, ಹಸು ನೀರ್ತಾರ, ಸತ್ತು ಹೋಗ್ತಾರ.
ಸತ್ತು ಹೋಗ್ತಾರ, ಮೈ ಮ್ಯಾಗ ಗುಳ್ಳಿ ಬರಾಕತ್ತೇವು.
ನೀ ಹೊಟ್ಟ
ಇವ ಎಲ್ಲ ನಾ ಹಾಕಿದ ನೀರೆಲ್ಲ ಘಟ್ಟ ಘಟ್ಟ ಕುಡಿಯಾಕತ್ತೇನಂದ್ರ ಇವ್ರ ಸಾಮಾನ್ಯರಲ್ಲ ತಿಳ್ಕೊಂಡಿಗೆ ನೀರ್ ಅದು ಅಂದಳ್ರಿ ಆಕಿ.
ನೀ ಸಾಮಾನ್ಯ. ಹೌದ್, ಏನ್ ಮಾಡ್ತಾನ ಭೂತಾಳ ಸಿದ್ಧ?
ಅವಾಗ ಬುತ್ತಾಸಿದ್ ಏನ್ ಮಾಡನ್ರಿ?
ಏನ್ ಮಾಡ್ತಾನ?
ನೀರ್ ಯಾವಾಗ ಧರ್ಮದ ಮೈ ಮ್ಯಾಗ ಸೂರ್ಯ ಸುರಿಯುದೆ ಅಂದ್ರ
ನೀ ಕಷ್ಟ ಕೊಟ್ಟಿದ್ದೆ ಸತ್ಯ ಇತ್ತಂದ್ರ
ನೀನ್ ಹಂಗೆ ಬಿಡ ಅಂತ ತಿಳ್ಕೊ ಜುಟ್ಟ ಹಿಡ್ಕೊಂಡ್ ಜಾಡಿಸಿ ಹೋಗದ ಬಿಟ್ಟೇನ್ರಿ.
ಎಲ್ಲಿ?
ನಡುವರಾಗ ಬಂದು ಸೊಂಟ ಮುರ್ಕೊಂಡು ಬಿದ್ದ ನೋಡ್ರಿ ಈಕಿ.
ಹೌದ್ ಹೌದ್, ವಿಲಾಸಗಿತ್ತಿ ಏನಾಗ್ತದ?
ಅವಾಗ ಊರಾನ ಗೌಡ್ರು ತಪ್ಪಾಗ್ಯದ್ರಿ. ಈಗ ಧರ್ಮರ ತಪ್ಪಾಗ್ಯದ, ಮಿಲಾಸಿಗಿತ್ತು ಸೊಂಟ ಮುರ್ಕೊಂಡ್ ಬಿದ್ದಳು ಅತ್ತಿಗೆ ಬಂದ್ರು.
ಧರ್ಮರ ಹೌದು.
ಅವಾಗ ಉರಿ ಮಾರಿ ದೇವ್ರ ಉಗ್ರ ಮಾರಿ ದೇವ್ರ ಮಾರಗಳನ್ನು ಬಾಯಿಲಿ ಏನ್ ನೋಡ್ತಾರ ಅಂದಿದ್ದೆ ಯಾಕಂದ್ರಿ?
ಏನ್ ಮಾಡ್ತಾನ? ಯಾಕ್ರಿಪ್ಪ?
ಅದಕ್ಕೆ ಹೇಳ್ಯಾರ ಅವರು, ಹಾವಿನ ವಿಷ ಚೋಳಿನ ವಿಷ ಕೊಂಡ್ಯಾಗ,
ಏನಂತ? ಹಾವಿನ ವಿಷ ಹಲ್ಲಾಗ,
ಹಾವಿನ ವಿಷ ಹಲ್ಲಾಗ, ಈ ಮಾರಗಳ ವಿಷ ತುದಿ ನಾಲ್ಗಿ ಮ್ಯಾಗಲೇ ತೇನವ.
ಹಾ, ಹೌದು ಹೌದು ಹೌದು.
ಅವ್ರ ನೋಡ್ರಿ, ಹೋಗ್ತಾರ ಇರ್ಲಿ ಹೋಗ್ತಾರ ಇರ್ಲಿ, ನಾ ಮನಿ ಮಠ ಬಂದಿದ್ದಂದ್ರ ನಿಮಗೆ ತೆರಳ ದಾನ ಮಾಡ್ರಿ, ಅವ್ರಿಗೆ ಯಾವತ್ತಿಗೆ ನೋವು ಕೊಡಬ್ಯಾಡ್ರಿ.
ಏನಂತಾರ? ಹಾ. ಹೌದು ಹೌದು, ನೋ ಕೊಡ್ಬೇಡ್ರಿ ಅವ್ರಿಗೆ.
ಅವಾಗ ಇದೇ ಧರ್ಮರಿಗೆ ಏನ್ ಶಾಪ ಕೊಟ್ಟಾರ?
ಏನಾಗ್ತದ? ಏನ್ ಕೊಡ್ತಾರ?
ಯಾವಾಗ ಮಾರಾಯಿಗೊಳಗೆ ನೀನು
ಹಾ, ಕಷ್ಟ ಕೊಟ್ಟಿರಿ ಅಂದ ಬಳಕ
ಧರ್ಮರಿಗೆ ಕಷ್ಟ ಕೊಟ್ಟಿರಿ ಅಂದ್ರ
ಜೈನಾಪುರ ಮುರಿದು
ಜೈನಾಪುರ ಹೋಗಿ ಮುಂದೆ ಐನಾಪುರ ಆಗಲಿ, ಕುರುಬರ ಗೌಡಿಕೆ ಹೋಗೇಶಿನ ಮುಂದೆ ಜೈನರ ಗೌಡಿಕೆ ಅಂತ ತಿಳ್ಕೊಂಡ ಹಿರೇ ಧರ್ಮರ ಶ್ರಾಪ ಕೊಟ್ಟಾರಿ.
ಹಾ ಹಾ ದರ್ ಈ ಸತ್
ಮೊದಲು ಅದು ಏನು?
ಜೈನಾಪುರ.
ಮೊದಲ ಜೈನಾಪುರ, ಇವತ್ತಿಗೆ ಕಲಿಯುಗದಾಗ ಹತ್ತನೇ ತಾಲೂಕದಾಗ ಐನಾಪುರ.
ಹಾ ಹಾ ಹೌದ್ ಹೌದ್ ಹೌದ್
ಅದೇ ಕತಿ ಭಾಗವನ್ನು ನಿಮ್ಮೆಲ್ಲ ತಾಯಿ ತಂದೆ ಮುಂದೆ ಹೇಳಕತ್ತಿದ್ದೆ ನಾನು.
ಹೌದ್ ಹೌದು.
ಕೇಳೇನಾಯ್ತು?
ಏನಾತು?
ಅದಕ್ಕಿಂತ ಮೊದಲು ಒಂದು ಮಾತು ಹೇಳದ ಅಗಳೇ ಗದ್ದಲ್ದಾಗ ನಾನು, ಯಾಕಂದ್ರ ಮನಮೇ ಮದಗೊಂಡ ಮುತ್ಯಾನ ಯಾವ ಪ್ರೀತಿಯಿಂದ
ಏನ್ರಿ? ಹಾ ಹಾ ಮರ್ತೀರಿ ಏನ್ರಿಪ್ಪ? ಏನ್ರಿ? ಹಾ ಹಾ ನೋಡ್ತಿದ್ರಲ್ಲ.
ನೋಡ್ತಿದ್ರಲ್ಲ, ಅದೇ ಪ್ರಕಾರವಾಗಿ ನಮ್ಮ ಇದೇ ಊರಿನ
ಹಾ ಹಾ ಬಿಸ್ನಾಳ್ ಊರಿನ ಸಿದ್ದಪ್ಪ ಮುತ್ಯ.
ನಮ್ಮ ಸಿದ್ದಪ್ಪ ಮುತ್ಯವರು ಸಂಕನಾಳ ಗುರುಲಿಂಗ ಬಹಳ ಪಂಚ ಪ್ರಾಣ ಅವರಿಗೆ.
ಹೌದು. ಎಲ್ಲೇ ಹಡ್ಕಿ ಈ ಭಾಗದಾಗಿದ್ರು
ಈ ಕಡೆ ಭಾಗದಾಗ ಎಲ್ಲೇ ಇದ್ರು ಕೂಡ ಎಲ್ಲಾ ಭಕ್ತರ ಕರ್ಕೊಂಡು ಬಂಡ ಚೀಲ ಹೆಗಲಿ ಹಾಕೊಂಡ ಯಥಾ ರೀತಿ ಮನುಷ್ಯರಿ ಕಲ್ಲೂರು ಬಟ್ಟಲ ಒಡೆಯ ಇದ್ದಂಗ ಅವ.
ಬರವಣೆ. ಹಾ ಬರ ಹೌದು. ಹೌದು ಹೌದು.
ಸಂಕನಾಳ ಗುರುಲಿಂಗ ನಾಡಿಕೆ ಅಂದ್ರೆ ಎಲ್ಲಿದ್ರು ಬರವಣಿ ಅವ.
ಮುದಕ್ಕಿದ್ದು ಏಳೆಂಟು ವರ್ಷ ಒಂದು ಹತ್ತನ್ನೆರಡು ವರ್ಷದಿಂದ ಜಗಳ ಆಯ್ತು, ಅಲ್ಲಿ ಬಂದಿದ್ದೆ.
ಎಲ್ಲಿ ಈ ಕಡೆ ಭಾಗದಾಗ ಮುಧೋಳಾಗ್ಲಿ, ಮಂಟೂರಾಗ್ಲಿ, ಕ್ವಾನೂರಾಗ್ಲಿ, ಆಲಕ್ನೂರಾಗ್ಲಿ,
ಕಾತರ್ಕಿ ಬೀಳಗಿ ಎಲ್ಲ ತಾವ್ ಇರೋನೆ.
ಈ ಕಡೆ ಎಲ್ಲಾರು ಬಂದ್ರ ಸಂಕನಾಳ ಗುರುಲಿಂಗ ನನ್ನ ಮಗ ತಿಳ್ಕೊಂಡ ಬಹಳ ನನ್ನ ಮ್ಯಾಗ ನಂಬಿಕೆ ವಿಶ್ವಾಸವನ್ನಿಟ್ಟು
ಹಾ ಹೌದು. ವಿಶ್ವಾಸ ಇಟ್ಟು ಆಶೀರ್ವಾದ ಮಾಡ.
ಆಶೀರ್ವಾದ ಮಾಡಿ ಹೋಗ್ಯಾರ.
ಹೌದು.
ಆ ಮುತ್ತಾರ ಆಶೀರ್ವಾದ ಯಾವತ್ತಿಗೆ ನನ್ನ ಮೇಲೆ ಇರ್ಲಿ ಅನ್ನುವಂತ ಮಾತನ್ನ ಹೇಳಿ ಅದಕ್ಕ
ಹೇಳಿ ಹೇಳಿ ಏನಾತ ಐನಾಪುರ ಕತಿ
ಆ ಐನಾಪುರ ಕತಿ ಏನಾಗಿದೆ ಕೇಳು.
ಹೇಳ್ರಿಪ್ಪ.
ನಾಡಗೌಡ ಅಮ್ಮಾಗಿ ನಾಡಿಗೆ ದೊಡ್ಡ ವರ್ತದ ಎಲ್ಲರಿಗೆ, ಬೇಡಿದವನಿಗೆ ಬೇಕಾದ ಕೊಟ್ಟ ದೊಡ್ಡದರ ದೋಳಾಗಿ.
ಅರವಿನ ಜಲಮಕ ಹುಟ್ಟಿಯನ ಕಲ ಆಡಬ್ಯಾಡಿ ಅವರಿಗೆ, ಅರವಿನ ಜಲಮಕ ಹುಟ್ಟಿಯನ ಆಡಬ್ಯಾಡಿ ಅವರಿಗೆ, ಹಾದಿಯ ಬಿಟ್ಟ ನಡೆದವರೆಲ್ಲ ಹೋಗ್ಯಾರು ಹಾಳಾಗಿ, ಹೋಗ್ಯಾರು ಹಾಳಾಗಿ.
ಹಲೋ ಏ
ನಾಡಿಗೆ ದಾಟ ಬರುತ್ತಲು ಎಲ್ಲರಿಗೆ, ಬೇಡಿದವರಿಗೆ ಬೇಕಾದ ಪಾಟು ದುಡುದಲ ಧೂಳಾಗಿ.
ಕುಶಲಿಂದ ಗೌಡರ ಕುದುರೆ ಹತ್ತಿ ಬಂದರ ಬೆವರಿಗೆ, ಮಕ್ಕಳ ಕರ್ಕೊಂಡ ಮರುದಿನ ಹೊಂಟರ ಹಬ್ಬದ ಸಲುವಾಗಿ. ಹೆಣ್ಣು ಮಕ್ಕಳಿಗೆ ಎದುರಿಸಿ ಕೇಳ ಯಾರಂತ ಹೆಚ್ಚಿಗೆ.
ನಮ್ಮ ಮಕ್ಕಳು ಎಲ್ಲರಿಗೂ ಕೇಳ್ತಾರ ಯಾರು ಹೆಚ್ಚಿಗೆ.
ಹೊಟ್ಟಿನ ಎಚ್ಚ ಬಿಡರಂತ ಹುಚ್ಚ ಹೇಳ್ಯಾರ ತಂದಿಗೆ, ಹೇಳ್ಯಾರ ತಂದಿಗೆ. ಆದಿಯ ಶಕ್ತಿ ಅವತಾರ ತಾಳಿ ಬಂದಾರಿ ಪಂಚವ್ವ. ಮಾವನ ಸೇವಾ ಮರೆಯದೆ ಮಾಡ ಹೃದಯ ಮಾಡಿ ಹೂವ.
ಜಲಮಕ ಹುಟ್ಟಿ ಕೆಲ ಆಡಬೇಡಿ ಅವರಿಗೆ. ಅರವಿನ ಜಲಮಕ ಹುಟ್ಟಿ ಕೆಲ ಆಡಬೇಡಿ ಅವರಿಗೆ.
ಆದಿಯ ಬಿಟ್ಟು
ನಡೆದವರೆಲ್ಲ ಹೋಗ್ಯಾರು ಹಾಳಾಗಿ, ಹೋಗ್ಯಾರು ಹಾಳಾಗಿ. ನಾಡಿಗೌಡ ಅಮ್ಮಗೆ ನಾಡಿಗೆ ದೊಡ್ಡ ಬರ್ತಲು ಎಲ್ಲರಿಗೆ. ಬೇಡಿದವರಿಗೆ ಬೇಕಾದ ಕೊಟ್ಟು ಕೊಡುದಾನ ಧೂಳಾಗಿ.
ಮಕ್ಕಳ ಮಾತಿಗೆ ಮಾನ್ಯದ ಗೌಡರು ಮನದಾಗ ಸಿಟ್ಟಾಗಿ. ಕರಿಲಕ್ಕ ಬಂದಾಗ ನೋಡೋಣಂತ ಮಾತಾಡಿ ಗೊತ್ತಾಗಿ. ಕರ್ಕೊಂಡ ಹೋದರು ಕಲಶ ಇಲ್ಲ ವರಸೈತೋ ಇಲ್ಲಿಗೆ. ವರಸೈತೋ ಇಲ್ಲಿ ಹೆಂಡರ ತಿಂತ್ಯಾಗೆ ಧರ್ಮರು ಮಕ್ಕಳು ಹಿಡದಾರ ಹಾಸಿಗೆ, ಹಿಡದಾರ ಹಾಸಿಗೆ. ನಾಡಗೌಡ ಅಮ್ಮಗೆ ನಾಡಿಗೆ ದೊಡ್ಡ ಬರ್ತದ ಎಲ್ಲರಿಗೆ. ಬೇಡಿದವರಿಗೆ ಬೇಕಾದ ಕೊಟ್ಟ ದುಡದರ ಧೂಳಾಗಿ.
ಆಡಬೇಡಿ ಅವರಿಗೆ. ಅರವಿನ ಜಲಮಕ ಹುಟ್ಟಿ ಅನಕಲ ಆಡಬೇಡಿ ಅವರಿಗೆ. ಆದಿಯ ಬೆಟ್ಟ ನಡೆದವರೆಲ್ಲ ಹೋಗ್ಯಾರು ಹಾಳಾಗಿ, ಹೋಗ್ಯಾರು ಹಾಳಾಗಿ. ನಾಡಗೌಡ ಅಮ್ಮಗಿ ನಾಡಿಗೆ ದೊಡ್ಡ ಹೊರತದು ಎಲ್ಲರಿಗೆ, ಬೇಡಿದವರಿಗೆ ಬೇಕಾದ ಕೊಟ್ಟು ದುಡ್ದನ ಧೂಳಾಗಿ.
ಸಾಲ ಸಿದ್ಧ ಸಾಕಾಗಿ ಅಂದ ಮನಕ ಬ್ಯಾಸರಾಗಿ. ನಾಲ್ಕು ಮಂದಿ ನಡ್ಕೋತ ಬಂದರ ಹೇಳಿಲ್ಲ ತಂದಿಗೆ. ಅಳಿಯನ ನೋಡಿ ಅರ್ಸರಿ ಗೌಡ ಹೋಗ್ಯಾರ ಬೈಲಿಗೆ.
ನೋಡಿ ಗೌಡ
ಅಳಿಯನ ನೋಡಿ ಅರ್ಸರಿ ಗೌಡ ಹೋಗ್ಯಾರ ಬೈಲಿಗೆ. ಅಳಿಯನ ಅಳಿಯನ ನೋಡಿ ಅರ್ಸರಿ ಗೌಡರ
ಬೈಲಿಗೆ
ಜಾಡಿಸಿದ್ದರಿಗೆ ಜಳಕ ಮಾಡ್ಸರಿ ಹೋಗಲಿ ಪಾರಾಗಿ, ನಮ್ಮ ಕೈಯ ಹೋಗಲಿ ಅಂದ್ರ ಪಾರಾಗಿ. ನಾಡಗೌಡಮ್ಮಾಗಿ ನಾಡಿಗೆ ದೊಡ್ಡ ಬರ್ತದೋ ಎಲ್ಲರಿಗೆ, ಬೇಡಿದವನಿಗೆ ಬೇಕಾದ ಕೊಟ್ಟ ದುಡದರ ಧೂಳಾಗಿ.
ಹೋಗವರೆಲ್ಲ ಹೋಗ್ಯಾರು ಹಾಳಾಗಿ, ಹೋಗ್ಯಾರು ಹಾಳಾಗಿ.
ಓ ಹೋ ಹೋ ಹೋ.
ಅಪ್ಪಗೆ ನಾಡಿಗೆ ದಾಟ ಹೊರತರು ಎಲ್ಲರಿಗೆ, ಬೇಡಿದವರಿಗೆ ಬೇಕಾದ ಕೊಟ್ಟು ದುಡದನ ಧೂಳಾಗಿ.
ಚಾಡಿಯ ಹೇಳಿ ಚಟ್ಟನೆ ಗೌಡರು ಬಂದರ ಚೌಡಿಗೆ. ಸುಡುವ ನೀರ ಸುರುವ ತಾಳು ಸಾಲ ಸಿದ್ಧನಿಗೆ. ತಾಳದ ತಾಪ ಓಡಿ ಹೋಗಲ ಭಕ್ತನೆ ಮಾಯಾಗಿ.
ಹೋಗ್ಯನ ಪಟ್ಟನೆ ಮಾಯಾಗೆ.
ತಾಳದ ತಾಪ ಮಟ್ಟನ ಹೋದ ಮಟ್ಟನೆ ಮಾಯಾಗಿ. ಓಡಿ ಹೋಗಲ
ಪಟ್ಟನೆ ಮಾಯಾಗೆ.
ಗುಡ್ಡದ ಮುತ್ಯ ಗುಡದ ಹೊಡೆದು ನಿಂತ ನಿಂತನ ಗುರುತಾಗಿ, ನಿಂತನ್ರಿ ಗುರುತಾಗಿ. ನಾಡಗೌಡ ಮೋಗಿ ನಾಡಿಗೆ ದೊಡ್ಡ ಬರ್ತದ ಎಲ್ಲರಿಗೆ. ಬೇಡಿದವನಿಗೆ ಬೇಕಾದ ಕೊಟ್ಟ ದುಡದರ ಗೋಳಾಗಿ.
ಅಡದಾರಿ ಅವರಿಗೆ ಅರವಿನ ಜಲಮಗ ಅಡದಾರಿ ಅವರಿಗೆ ಹೋಗವರೆಲ್ಲ ಹೋಗ್ಯಾರು ಹಾಳಾಗೆ, ಹೋಗ್ಯಾರು ಹಾಳಾಗಿ. ಅಪ್ಪಗೆ ನಾಡಿಗೆ ದಾಟ ಬರ್ತದೆ ಎಲ್ಲರಿಗೆ. ಬೇಡಿದವರಿಗೆ ಬೆಕ್ಕದ ಪಟ್ಟು ದುಡ್ದನ ತೋಳಾಗೆ.
ಸಿದ್ಧ ತಳಪಿ ಹಿಡಿದು ಬಂದನ ಬೈಲಿಗೆ. ಕುಂದರಲಿಲ್ಲ ಕುಣಕೊತ್ತ ಹೋದ ಜಳಕದ ಕೋಲಿಗೆ. ಹಾಕಿದ ನೀರ ಹರ್ಷಗವನು ಕೊಡದನ ಖುಷಿಯಾಗಿ. ಕೊಡದನ ಖುಷಿ, ಕೊಡುವ ನೀರ ಹರುಷದಿಂದ ಕೊಡದನ ಖುಷಿಯಾಗಿ.
ಕುಡಿದಾನ ಖುಷಿಯಾಗ.
ಸುತ್ತ ಗಿಡದು ಸೊಂಟ ಮುರಿದು ಒಗದಾನ ಒಳಗೋಗಿ, ಒಗದಾಂಡಿ ಒಳಗೋಗಿ. ನಾಡಗೌಡ ಮೋಗಿ ನಾಡಿಗೆ ದೊಡ್ಡ ಬರ್ತದ ಎಲ್ಲರಿಗೂ. ಬೇಡಿದವನಿಗೆ ಬೇಕಾದ ಕೊಟ್ಟ ದುಡದರ ಧೂಳಾಗಿ.
ಅಡದಾರಿ ಅವರಿಗೆ ಅರವಿಂದ ಜನ್ಮಕ್ಕೆ ಹುಟ್ಟಿ ಅಡದಾರಿ ಅವರಿಗೆ ದಾರಿಯ ಬೆಟ್ಟ ಹೋಗವರೆಲ್ಲ
ಹೋಗ್ಯರು ಹಾಳಾಗಿ.
ಹಾಳಾಗಿ.
ಏ
ನಾಡಗೌಡ ಅಪ್ಪಗೆ ನಾಡಿಗೆ ದಾಟ
ಬರ್ತದ ಎಲ್ಲರಿಗೂ.
ಬೇಡಿದವರಿಗೆ ಬೇಕಾದ ಪಾಠ ಕೊಡುದನ ತೋಳಾಗೆ.
ಬಣ್ಣದ ಚೌಡಿಗೆ ಬಂದ ಬಿದ್ದಳ ಗೌಡ ಗಾಬರಿಯಾಗಿ. ತಡವದ ನಿಮ್ಮನ ತಪ್ಪೈತೆಂತ ಬಿದ್ದಾರ ಪಾದಿಗೆ. ಆಗಿ ಕೋಪ ಕೊಟ್ಟಾರ ಶಾಪ,
ಏನಾಯ್ತು?
ಆಗಿ ಕೋಪ ಕೊಟ್ಟಾರ ಶಾಪ ಐನಪುರಿ ಗೌಡರಿಗೆ.
ಆಗಿ ಕೋಪ
ನುಡಿದು ನಿಷ್ಠುರಾಗಿ. ಆಗಿ ತಾಪ ಕೊಟ್ಟಾರ ಶಾಪ ನುಡಿದು ನಿಷ್ಠುರಾಗಿ.
ಹಾಳಾಗಿ ಕಾಪ ಕೊಟ್ಟಾರ ಶಾಪ ಜೈನ ಪೂರಿಗೆ.
ನಿಮ್ಮ ಗೌಡಿಕೆ ಮುಂದೊಂದು ದಿನ ಹೋತದು ಹಾಳಾಗಿ, ಆಗುದು ಜೈನರಿಗೆ. ನಾಡಗೌಡ ಮಾಗಿ ನಾಡಿಗೆ ದೊಡ್ಡವ ಬರ್ತದ ಎಲ್ಲರಿಗೆ. ಬೇಡಿದವರಿಗೆ ಬೇಕಾದ ಕೊಟ್ಟ ದುಡದರ ಧೂಳಾಗಿ.
ಅಡದರಿ ಅವರೇಗೆ ಅರವಿನ ಜಲಮಗ ಹುಟ್ಟಿ ಅನಗರ ಅಡದರಿ ಅವರೇಗೆ ದಾರಿಯ ಬೆಟ್ಟ ಹೋಗವ
ಎಲ್ಲ ಹೋಗ್ಯರು ಹಾಳಾಗಿ, ಹೋಗ್ಯರು ಹಾಳಾಗಿ.
ಬೇಡಿದವರಿಗೆ ಬೇಕಾದ ಕೊಟ್ಟ ಯಾವ್ದರ
ಹೋಗಿ ಬೇಡಿದವನಿಗೆ
ಬೇಕಾದ ಕೊಟ್ಟ ಯಾವ್ದನ ಧೂಳಾಗಿ.
ಜೈನಪುರ ಮುರದ ಮುಂದ ಐನಾಪುರಾಗಿ. ಆಡಿದ ಮಾತಾಗ್ಯವು ತಮ್ಮ ಸುಳ್ಳನ್ನು ನೋಡು ಹೋಗಿ. ಅಥಣಿ ತಾಲೂಕೈನಪುರ ಪಶ್ಚಿಮ ದಿಕ್ಕಿಗೆ.
ತಾಲೂಕಿನ ಪುರ ಪಶ್ಚಿಮ ದಿಕ್ಕಿಗ.
ಅಥಣಿಯ ತಾಲೂಕೈನಪುರ ಪಶ್ಚಿಮ ದಿಕ್ಕಿಗೆ.
ತಾಲೂಕಿನ ಪುರ ಪಶ್ಚಿಮ ದಿಕ್ಕಿಗ.
ಸಂಕನಾಳ ಗುರುಲಿಂಗ ಸಾರಿ ಹೇಳನ ಬರಬ್ಯಾಡಿ ಸೊಕ್ಕಿಗೆ, ಬರಬ್ಯಾಡಿ ಸೊಕ್ಕಿಗೆ. ನಾಡಗೌಡ ಮಾಗಿ ನಾಡಿಗೆ ದೊಡ್ಡ ಬರ್ತದ ಎಲ್ಲರಿಗೆ. ಬೇಡಿದವರಿಗೆ ಬೇಕಾದ ಕೊಟ್ಟ ದುಡದರ ಧೂಳಾಗಿ.
ಅಡದರಿ ಅವರೇಗೆ ಅರವಿನ ಜಲಮಗ ಹುಟ್ಟಿ ಅನಗರ ಅಡದರಿ ಅವರೇಗೆ ದಾರಿಯ ಬೆಟ್ಟ ಹೋಗವರಲ್ಲ ಹೋಗರ ಧೂಳಾಗೆ.
ಹೋಗ್ಯರು ಓಹೋ.
ಗೌಡಪ್ಪಗೆ ದಾರಿಗೆ ದಾಟ ಬರ್ತದೆ ಎಲ್ಲರಿಗೆ. ಬೇಡಿದವರಿಗೆ ಬೇಕಾದ ಪಟ್ಟು ದುಡದರ ಧೂಳಾಗೆ.
ಹುಟ್ಟಿಸಿದವನಿಗೆ ಹುಸಿಯರುಳರನಿ ಬಂದೆಲ್ಲ ಬರರಾರ. ಹುಟ್ಟಿಸಿದವನಿಗೆ ಹುಸಿಯರುಳರನಿ ಬಂದೆಲ್ಲ ಬರರಾರ. ಮಾಯದ ಗಾಳಿ ಮೈಗೆ ಬಡಿತು ಆಯ್ತು ಹೇರ ಪೇರ, ನಡುವ ಆಯ್ತು ಹೇರ ಪೇರ. ಎಚ್ಚರ ಇಲ್ಲದ ಎಳೆಯೋತ ಒಂಟಿ ಎರವಿನ ಸಾರ ಹೆಂಡರು ಮಕ್ಕಳು ನನ್ನವರಂತ ನಡೆಸ್ಯವ್ರಿ ದರ್ಬಾರ.
ಬಿಡದು ಹಿಂದಿನ ಅರವ ಅರಮರ ಮನೆಯ ದಳದಿಂದ ದುಡ ಬಿಡದು ಹಣ್ಣಿನ ಅರವ
ಓ,
ತಾಯಿ ಮಾಡಲಿಲ್ಲ ತಡುವ ಮಂದಿ ಮಾಡಲಿಲ್ಲ ತಡುವ.
ಆ,
ಅವತರ ತಾಯಿ ಬಂದಾಳ ಕೊಂಚ ಹೂವ ಪಾವನ ದೇವ ಮರಿಯದ ಮಾಡ ಹೃದಯ ಮಾಡಿ ಹೂವ.
ದೇಶದ ಒಳಗ ಬಿಸನಳ ಊರ ಜಾಯಿರ ಹಾಡಿಗೆ ನಾಡಗೌಡ ಅಮ್ಮಗೆ ಬಂದ ನೆನನ ನಡುವ ಊರಿಗೆ. ನಾಳೆನ ಸಂಜೆಗೆ ಹೋಗಿ ಹೋಗ್ತೀನಿ ಹಲಿಕೆಯ ಊರಿಗೆ.
ಇಲ್ಲ ಸಂಜೆಗೆ ಹೋಗಿ ಹಳಕಿಯ ಊರಿಗೆ.
ಸೋನಿಗೆ ಶಿವರಾಯ ಬರ್ತಾನ ತಮ್ಮ ನನ್ನಯ ಜೋಡಿಗೆ. ಸಕಲ ಗುರ್ಲಿಂಗ ಸಾರಿಗೆ ಹೇಳನ ಬರಿಬ್ಯಾಡಿ ಸೊಕ್ಕಿಗೆ, ಎಂದೆಂದು ಬರಿಬ್ಯಾಡಿ ಸೊಕ್ಕಿಗೆ. ನಾಡಗೌಡ ಹೋಗಿ ನಾಡಿಗೆ ದೊಡ್ಡವ
ಬರ್ತದೋ ಎಲ್ಲರಿಗೆ.
ಬೇಡಿದವನಿಗೆ ಬೆಕ್ಕದ ಕೊಟ್ಟ ಬುಡದರ ಧೂಳಾಗಿ.
ಬಿಡದು ಹಿಂದಿನ ಅರವ ಅರಮರ ಮನೆಯ ದಳದಿಂದ ದುಡದ ಬಿಡದು ಹಿಂದಿನ ಅರವ
ಸಾಣಿಗೆ ಬೇರಾಗಿ ಸೌದಲ ತಾಯಿ ಮಾಡಲಿಲ್ಲ ಒಂದಿನ ಮಾಡಲಿಲ್ಲ ಸಡುವ.
ತಡುವ.
ಆದಿಯ ಸತ್ಯ ಅವತಾರ ತಾಳಿ ಬಂದಾರ ಕೊಂತವ್ವ.
ಪಾವನ ದೇವ ಮರಿಯದ ಮಾಡ ಹೃದಯ ಮಾಡಿ ಹೂವ.
ಹೃದಯ ಮಾಡುವ. ಹಾ,
ಹೃದಯ ಮಾಡಿ ಹೂವ.
ಹಾ,
ಹೃದಯ ಮಾಡಿ ಹೂವ.
ಆ.